ತಡರಾತ್ರಿಯೂ ಸಹ ಹೊಳಲ್ಕೆರೆ ತಾಲೂಕು ಕಚೇರಿ ಬಳಿ ರೈತ ಮುಖಂಡರು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ಸತತವಾಗಿ 6 ದಿನಗಳಿಂದ ಹೊಳಲ್ಕೆರೆ ತಾಲೂಕು ಕಚೇರಿ ಬಳಿ ರೈತ ಸಂಘದ ಸದಸ್ಯರು ಅಹೋರಾತ್ರಿ ಧರಣಿ ನಡೆಸಿ ಸತ್ಯಾಗ್ರಹ ನಡೆಸುತ್ತಿದ್ದು, 2008ರಿಂದ ಈವರೆಗೆ ಭದ್ರಾ ಮೇಲ್ದಂಡೆ ಕಾಮಗಾರಿ ಕುಂಟುತ್ತಾ ತೆವಳುತ್ತಾ ಸಾಗಿದೆ. ಈ ವರ್ಷದಲ್ಲಿ 2-3 ಬಾರಿ ರಾಜಕಾರಣಿಗಳು ನೀರು ಹರಿಸುವ ಸುಳ್ಳು ಭರವಸೆಗಳನ್ನು ಜನರಲ್ಲಿ ಬಿತ್ತಿ ವಂಚಿಸಿ ಜನರೇ ಕೇಳದ ಗ್ಯಾರಂಟಿ ಯೋಜನೆಗಳಿಗೆ ಅಧಿಕಾರದ ಆಮಿಷಕ್ಕೆ ಒಳಗಾಗಿ ಪ್ರತಿ ವರ್ಷ 52,000 ಕೋಟಿ ಖರ್ಚು ಮಾಡುವ ಸರ್ಕಾರ ಇಡೀ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕಾರಣವಾದ ಭದ್ರಾ ಮೇಲ್ದಂಡೆ ಯೋಜನೆ 18 ವರ್ಷಗಳಲ್ಲಿ ಕೇವಲ 10,000 ಕೋಟಿ ಖರ್ಚು ಮಾಡುವುದು ಯಾವ ನ್ಯಾಯ? ಈ ಬಜೆಟಿನಲ್ಲಿ 5,000 ಕೋಟಿಯನ್ನ ಕಾಯ್ದಿರಿಸಿ ಕೆಲಸ ಬೇಗ ಪ್ರಾರಂಭಿಸುವಂತೆ ಆಗ್ರಹಿಸಿದ್ದು, ತಡರಾತ್ರಿಯೂ ಸಹ ಪ್ರತಿಭಟಿಸಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು, ಸರ್ಕಾರ ಕಣ್ತೆರೆದು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದ್ದಾರೆ. ರೈತರು ಮನೆ ಮಠ ಬಿಟ್ಟು ತಡರಾತ್ರಿಯೂ ಸಹ ಪ್ರತಿಭಟಿಸುವ ಪರಿಸ್ಥಿತಿ ಬಂದಿದ್ದು, ಸರ್ಕಾರ ಇದ್ದರೇನು ಹೋದರೇನು ಎಂದು ಇಡೀ ಶಾಪ ಹಾಕುವಂತಾಗಿದ್ದು, ಇನ್ನಾದರೂ ಸರ್ಕಾರ ಎಚ್ಚೆತ್ತು ಬೇಡಿಕೆ ಈಡೇರಿಸುವ ಬಗ್ಗೆ ಗಮನ ಹರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ರೈತ ಸಂಘದ ಮುಖಂಡರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಏನು ಇಲ್ಲಿ ರಾತ್ರಿ ಅಹೋರಾತ್ರಿ ಧರಣಿ ಮಾಡ್ತಿದ್ದೀವಿ. ಹಗಲೊತ್ತೆಲ್ಲ ಬಂದು ಪ್ರಚಾರ ಕೊಟ್ಟು ನಮ್ಮ ಸರ್ಕಾರ ಕಣ್ತೆರೆಸ್ಬೇಕು ಅಂತೇಳಿ ಇವತ್ತು 5ನೇ ದಿವಸ ಕಾಲಿಟ್ಟಿದ್ದೀವಿ. ದಯಮಾಡಿ ನಮ್ಮ ಸರ್ಕಾರಗಳು ಏನು ನಾವು NH 30ಯಲ್ಲಿ ರೋಡಲ್ಲಿ ಕುತ್ಕೊಂಡು ರೈತರು ಬೇಡಿಕೆ ಇಟ್ಟಿದ್ದೀವಿ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂಥ ನೀರಾವರಿ ಮಿನಿಸ್ಟ್ರು ಬಂದು ನಮ್ಮ ಆಶ್ವಾಸನೆನ ಈಡೇರಿಸ್ಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಅಹೋರಾತ್ರಿ ಧರಣಿ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಹಾಗೆ ರೈತರು ಎಷ್ಟು ಕೆಲಸ ಬದಿಗಿದ್ರು ಒತ್ತಿ ಮನೆ ಮಠ ದನ ಕರ ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಅಹೋರಾತ್ರಿ ಧರಣಿಗೆ ಈ ಒಂದು NH 30ಯಲ್ಲಿ ಮಲಗೋ ಪರಿಸ್ಥಿತಿ ಬಂದೈತೆ. ಇಂಥ ಸರ್ಕಾರಗಳು ಇದ್ರೇನು ಇಲ್ಲಿದ್ರೇನು ಅಂತ ಜನಗಳಿಗೆ ಸಿಡಿ ಶಾಪ ಹಾಕ್ತಿದ್ದಾರೆ. ಆದಷ್ಟು ಬೇಗ ನಮ್ಮ ರೈತರ ಬೇಡಿಕೆ ಈಡೇರಿಸ್ಬೇಕು ಅಂತೇಳಿ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಿದ್ದೀವಿ.